ಮದ್ವೆ ಹೆಣ್ಣು ನೋಡವ ಎಷ್ಟು ಚೆನ್ನಾಗಿ ಕಾಣ್ತದೆ. <laughs> ಯಾಕ? ಹ್ಞೂ ಕವಿತಾ, ಮದ್ವೆ ಹೆಣ್ಣು ಕಳೆ ಬಂದ್ಬಿಟ್ಟದೆ ಅಲ್ವತ್ತೆ? ಹ್ಞೂ, ನಮ್ಮ ಕವಿತಾ ಸೂಪರ್ ಬಿಡು. ಏ ಆಂಟಿ, ಸುಮ್ಮನೆ ರೀ ನೀವು ಹಂಗೇನು ರೀ. ರೋಜಕ್ಕ, ನೀನು ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದಿ? ಇಲ್ಲಿದ್ದಾಗ ಸುಮಾರಾಗಿದ್ದೆ, ಅಲ್ಲಿ ಹೋದ್ಮೇಲೆ ಸಣ್ಣ ಆಗ್ಬಿಟ್ಟಿದ್ದಿ ಕನಕ. ಅಲ್ವಾ ಆಂಟಿ, ಸಣ್ಣ ಆಗಿಲ್ವಾ ರೋಜಕ್ಕ? ಹ್ಞೂ, ನಾನು ಹಂಗೆ ಅನ್ನೋದು ಅನ್ಕಂಡೆ. ಯಾಕೆ ರೋಜಾ ಇಷ್ಟೊಂದು ಸಣ್ಣ ಆಗಿದಿ? ಏ, ಎಲ್ಲತ್ತೆ ಸಣ್ಣ ಆಗಿದಾನು ಹಂಗೆ ತಾನೇ. ಯಾಕೋ ಸುಮ್ಮನೆ ರೀ, ದಪ್ಪ ಇದ್ರೆ ಏನ್ ಚಂದ. ಆದ್ರೂ ಜಾಸ್ತಿನೇ ಸಣ್ಣ ಆಗ್ಬಿಟ್ಟಿದಿ. ಮಾವ ಯಾಕತ್ತೆ ಬಂದಿಲ್ಲ? ಅಯ್ಯೋ, ನಿಮ್ಮ ಮಾವ ಮದ್ವೆಗೆ ಬರ್ತೀನಿ, ಮದ್ವೆ ದಿನ ಬಿಡು ಅಂತು. ಏ, ಬಂದಿದ್ರೆ ಆಯ್ತಿತ್ತಿಲ್ವಾ? ಏನು ಬರೋದೇ ಅಪರೂಪ. ನಿಂಗೆ ಗೊತ್ತಲ್ಲವ ನಿಮ್ಮ ಮಾವನ ಬುದ್ಧಿ. ಹ್ಞೂ, ಇನ್ನೂ ಹಂಗೆ ಮಾವ. ಅಯ್ಯೋ, ಬದ್ಲಾಗ್ಬಿಟ್ಟನ, ಉಟ್ಕೊಣ ಸುಟ್ರು ಹೋಯ್ಕಿಲ್ಲ. ಹಂಗುವೆ ನೀನು ಹೋಗ್ಬೇಡ ಇರು, ಒಮ್ಮೆಗೆ ಹೋಗದ ಮದ್ವೆಗೆ ಅಂತಿದ. ನಾನು ಇಲ್ಲ ಕಣಪ್ಪ, ನೀನು ಬಾ, ಎಲ್ಲ ಬರ್ತವೆ, 4 ದಿವಸ ನೆಮ್ಮದಿಯಾಗಿದ್ಬಿಟ್ಟು ಬರ್ತೀನಿ, ಎಲ್ಲರೂ ಒಟ್ಟಿಗೆ ಸೇರ್ತಾರೆ ಅಂದ್ಬಿಟ್ಟು ನೀನು ಬರ್ದರ್ ಸಿಕ್ಕಿಲ್ಲ ಅಂತ ಬಂದೆ ಮಕ್ಳು ಕರ್ಕೊಂಡು. ಹ್ಞೂ, ಸಿಕ್ಕಿಲ್ಲ ಬಿಡಿ, ಆಯ್ತು. ಸೋನಾ, ನಿಮ್ಮಮ್ಮ ನಿಮ್ಮ ಅಕ್ಕ ಮದ್ವೆಗೆ ಬರಲ್ವಾ? ಅಮ್ಮ ಹೇಳಿದ್ದೀನಿ ಅಂತಲ್ಲ? ಹ್ಞೂ ರೀ, ಅತ್ತಿ ಹೇಳಿದ್ರು, ಆದ್ರೆ ಅವ್ರು ಬರೋಕ್ಕಾಗಂಗಿಲ್ಲ. ಯಾಕೆ, ಮದ್ವೆಗೆ ಬಂದಿದ್ರೆ ಆಯ್ತಿತ್ತಿಲ್ವಾ? ನೀನು ಹೇಳ್ಬೇಕು ತಾನೇ ಬವ್ವ ಅಂತ. ಇಲ್ರಿ ಅದಕ್ಕೆ ಅವ್ರಿಗೆ ಸ್ವಲ್ಪ ಕಿವಿ ಕೇಳಂಗಿಲ್ಲ. ಇನ್ನು ನಮ್ಮ ಅಕ್ಕನೂ ಎಲ್ಲೂ ಬರೋಕಿಲ್ಲ. ಪರವಾಗಿಲ್ಲ ಬಿಡ್ರಿ. ಹ್ಞೂ ಸರಿ ಅವ, ಆಯ್ತು. ಸತೀಶ ಎಲ್ಲೋದ? ಹೊರ್ಗಡೆ ಇರ್ಬೇಕು ಅದಕ್ಕೆ. ಸರಿಯವ, ನೀನು ಚೆನ್ನಾಗಿರೋ ಸೀರೆ ಉಟ್ಕೋಬೇಕು ತಾನೇ? ಹಾಂ, ಆಮೇಲೆ ಉಟ್ಕೊಂತೀನಿ ನಾನು ಅಷ್ಟೊಂದು ಹೇಳ್ದೆ ಕನಕ, ಉಟ್ಕೊಳ್ಳಿ ಉಟ್ಕೊಳ್ಳಿ ಚೆನ್ನಾಗಿರೋ ಸೀರೆ ಅಂತ. ಅವರೇ ಬೇಡ, ಆಮೇಲೆ ಉಟ್ಕೋತೀನಿ ಸಂಜೆಗೆ, ಇಷ್ಟೊತ್ತಿಗೆ ಏನು ಅಂತಂದ್ರು. ಹೋಗಿ ಸೋನಕ್ಕ, ನೀವು ಚೆನ್ನಾಗಿರೋ ಸೀರೆ ಉಟ್ಕೊಳ್ಳಿ. ಪರವಾಗಿಲ್ಲ ಕವಿತಾ, ಆಮೇಲೆ ಉಟ್ಕೊಂತೀನಿ. ರಾಣಿ ಪೂಜಾ ಬಂದೇ ಇಲ್ವಲ್ಲ ರೋಜಾ ಇನ್ನುವೇ? ಬಂದಾರೋ ಇಲ್ವೋ? ಅವ್ವ ಬರ್ತಾರೆ ಅಂತೂ ಬರ್ತಿದಾರಂತೆ. ಹ್ಞೂ, ಬರ್ತಿದಾರೆ, ಇನ್ನೇನು ಬರ್ಬೋದು ಅವ್ರುವೆ. ನಾನು ಆವಾಗಲೇ ಫೋನ್ ಮಾಡಿದೆ ರೋಜಾಕನ್ಗೆ ರಾಣಿಗೆ ಇಬ್ರಿಗೂ ಫೋನ್ ಮಾಡಿದ್ದೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಬರ್ತೀವಿ ಇನ್ನೊಂದು ಅರ್ಧ ಗಂಟೆ ಅಂದಿದ್ರು, ಇನ್ನೇನು ಬಂದ್ಬಿಡ್ತಾರೆ ಅವರು. ಹ್ಞೂ ಸರಿ ಸರಿ ಅವ್ವ. ಮತ್ತೆ ಹನಿಮೂನ್ಗೆ ಎಲ್ಲಿ ಪ್ಲಾನ್ ಮಾಡಿದ್ದೀರಿ? ಏ ಆಂಟಿ, ನೀವು ಹಿಂಗೆ ಕೇಳ್ತೀರಿ? ಅಯ್ಯೋ, ನಾನೇನು ಕೇಳ್ಬಾರ್ದು ಕೇಳ್ದನವ? ನಿಮ್ದು ಲವ್ ಮ್ಯಾರೇಜ್ ತಾನೇ? ಅದಕ್ಕೆ ಏನೋ ಪ್ಲಾನ್ ಮಾಡಿರ್ಬೇಕೇನೋ ಹನಿಮೂನ್ಗೆ ಅಂತ ಕೇಳಿದೆ. ಅಯ್ಯೋ ಆಂಟಿ, ಇದೇನು ಹಿಂಗೆ ಹೇಳ್ತಿದ್ದೀರಾ? ಏ, ಲವ್ ಮ್ಯಾರೇಜ್ ಅಲ್ಲ ಅಕ್ಕ, ನಿಮ್ಗೂ ಗೊತ್ತಿಲ್ವಾ? ಇಲ್ಲ ಕಣತ್ತೆ, ಲವ್ ಮ್ಯಾರೇಜ್ ಅಂತ ಯಾರು ಹೇಳಿದ್ರು ನಿಮಗೆ? ಅರೇಂಜ್ ಮ್ಯಾರೇಜ್ ತಾನೇ, ಅಮ್ಮವ್ರು ನೋಡಿ ಮಾಡ್ತಿರೋದು. ಹೌದು ಆಂಟಿ, ನಿಮ್ಗೆ ಲವ್ ಮ್ಯಾರೇಜ್ ಅಂತ ಯಾರು ಹೇಳಿದ್ರು? ಆ ಥರ ಏನಿಲ್ಲ. ಓ, ಲವ್ ಮ್ಯಾರೇಜ್ ಅಲ್ವಾ? ಏ, ಇಲ್ಲ ಕಣಂಟಿ, ಅದಕ್ಕೆ ಅವತ್ತು ಇಬ್ರು ದೇವಸ್ಥಾನದಲ್ಲಿ ಸಿಕ್ಕಿದ್ರಂತೆ, ಕಾರಲ್ಲಿ ಗುದ್ರು ಹಂಗೆ ಹಿಂಗೆ ಅಂತ ಏನೋ ಹೇಳ್ತಪ್ಪ. ಅದಕ್ಕೆ ನಾನು ಮೊದಲೇ ಪರಿಚಯ ಇತ್ತೇನೋ ಲವ್ ಮ್ಯಾರೇಜ್ ಏನೋ, ಇವರೇ ನೋಡಿ ಹಂಗೆ ಮಾಡ್ತಾವ್ರೆ ಅಂತ ಅನ್ಕೊಂಡೆ ನಾನು. ಒಂದ್ಸಲ ಸಿಕ್ಕಿದ್ರು ಅಷ್ಟೇ, ಆದ್ರೆ ಲವ್ ಗಿವ್ ಅಂತ ಏನಿಲ್ಲ. ಓ ಹಂಗ, ನಾನೆಲ್ಲ ಲವ್ ಮ್ಯಾರೇಜ್ ಏನೋ ಅನ್ಕೊಂಡೆ. ಇರ್ಲಿ ಬಿಡು, ಮದ್ವೆ ಆದ್ಮೇಲೆ ಲವ್ ಮಾಡ್ಲೇಬೇಕಲ್ಲ. ನಿನ್ಗೂ ಆ ಹುಡ್ಗಂಗೂ ಒಳ್ಳೆ ಜೋಡಿ ಮಾತ್ರ. <laughs> ಹುಂಕನತೆ, ಇಬ್ರಿಗೂ ಜೋಡಿ ಆಯ್ತದ ಮಾತ್ರ. ಒಳ್ಳೆ ಹೀರೋ ಹೀರೋಯಿನ್ ಹಂಗ ಅವ್ರೆ. ಹೇ ಸುಮ್ನಿರಕ್ಕ, ಏನ್ ನೀನು? ಅದಕ್ಕೆ ಅಂತಿತ್ತು ಚೌಟ್ರಿಲೂ ಮಾಡೋದಂತಲ್ಲ ಅರ್ಶಿನ ಶಾಸ್ತ್ರವ? ಹ್ಞೂ ಹ್ಞೂ, ಅಲ್ಲುವೇ ಇಬ್ರನ್ನೂ ಒಟ್ಟಿಗೆ ಕೂರಿಸಿ ಫೋಟೋ ಶೂಟ್ ಎಲ್ಲ ಮಾಡಕ್ಕೆ ಅಲ್ಲೂ ಹಲ್ದಿ ಶಾಸ್ತ್ರ ಮಾಡ್ತಾರಂತೆ ಚೌಟ್ರಿಗೆ ಹೋಗಾದ್ಮೇಲೆ ರಾತ್ರಿ ಹೊತ್ತು. ಇನ್ನು ಮಾಮೂಲಿ ನಿಮ್ಮ ಶಾಸ್ತ್ರ ಪ್ರಕಾರ ಇವತ್ತು ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರಿ ಹಂಗೆ ಮಾಡ್ಕೊಳ್ಳಿ ಅಂತ ಅಂದರು.
ಓ ಹಂಗ, ನಮ್ಮ ಇವಳು ಪೂಜಂಗೂ ಹಂಗೆ ಮಾಡಿತು. ಹೆಂಗೋ ಬಿಡವ, ನಿನ್ ಜೀವನ ಚೆನ್ನಾಯ್ತಲ್ಲ, ಚೆನ್ನಾಗಿ ಎಲ್ಲರ ಜೊತೆ ಹೊಂದ್ಕೊಂಡು ನಗ್ನಗ್ತಾ ಖುಷಿ ಖುಷಿಯಿಂದಿರವ. ಹ್ಞೂ ಸರಿ ಆಂಟಿ, ಆಯ್ತು. ಏನ್ರವ ಇಲ್ಲೇ ಮಾತಾಡ್ತಾ ಕುತ್ಕೊಬಿಡ್ರಿ, ತಗ ತಗ ಕೆಲಸ ಮಾಡ್ರಿ. ಕವಿತಾ ಏನ್ ಇಲ್ಲಿ ಕೂತಿದ್ದಿ, ಹೋಗು ಒಳಗೆ ರೂಮಲ್ಲಿ ಕೂತ್ಕೋಗು. ಇರ್ಲಿ ಬಿಡಿ ಅತ್ತೆ, ಎಲ್ಲ ಕೂತಾರಲ್ಲ ಅದಕ್ಕೆ ಕೂತ್ಕೊಂಡೆ. ಕೂತ್ಕೊಂಡ್ರೇನದಕ್ಕೆ ಹಾಕಿ ಇನ್ನೂ ನೀರು ಹಾಕಿಲ್ವಲ್ಲ, ನೀರು ಹಾಕಿದ್ಮೇಲೆ ಬೇಕಾದ್ರೆ ಹಸಿ ಮೈ ಆಮೇಲೆ ಅಲ್ಲಿ ಇಲ್ಲಿ ಹೋಗ್ಬಿಡ್ದು, ಎಲ್ಲ ಕೂತ್ಕೊಬಿಡ್ದು. ಸಂಜೆಗೆ ತಾನೇ ನೀರು ಹಾಕೋದು, ಇವಾಗ ಏನು ಕೂತ್ಕೊಂಡ್ರೇನು ಹಾಕಿ. ಸುಮ್ಮನೆ ಹಂಗೆ ಮಾತಾಡ್ತಾ ಕೂತಿದಕ್ಕಂತೆ. ಏನು ಕೆಲಸ ಇದ್ದದು? ಅಡುಗೆ ಎಲ್ಲ ಗಂಡಸ್ರೆ ಮಾಡ್ತಾರಲ್ಲ? ಹ್ಞೂ ಅಡುಗೆ ಎಲ್ಲ ಆಯ್ತು ಅವ ಅಲೆ. ನಾನು ಅವ್ವ ಅತ್ತೆ ಮತ್ತೆ ಕವಿತಾ ಅವ್ರ ದೊಡವ ಎಲ್ಲರೂ ಸೇರ್ಕೊಂಡು ಹೆಲ್ಪ್ ಮಾಡ್ಕೊಟ್ಟು ಅಡುಗೆ ಮಾಡ್ತಾವ್ರೆ. ಇನ್ನೇನು ಮುಗೀತು, ನೀವು ನಮ್ಮದೆಲ್ಲ ತಟ್ಟೆ ಸಾಮಾನೆಲ್ಲ ಜೋಡಿಸ್ಕೊಳ್ಳಿ ಅಂತ. ಹ್ಞೂ ಮಾಡ್ಕೊಂಡ್ರೆ ಆಯ್ತು. ಹಾಕಿ ಎಷ್ಟು ಗಂಟೆ ಕುಣ್ಸೋದು? ಶಾಸ್ತ್ರ ಕೇಳಿದ್ರಾ? ಹ್ಞೂ ಕೇಳ್ಕೊ ಬಂದಿದೆ, 5 ಗಂಟೆ ಕೂರಿಸ್ಬೇಕು. ಹ್ಞೂ ಸರಿ ಸರಿ ಬಿಡಿ ಆಯ್ತು. ಟೈಮ್ ಎಷ್ಟಾಗಿದ್ದದು? 2 ಗಂಟೆ ಏನೋ. ತಟ್ಟೆ ಸಾಮಾನೆಲ್ಲ ತಂದಿದ್ದೀರಾ? ಹ್ಞೂ ಅವ್ವ, ರೂಮಲ್ಲಿ ಎಲ್ಲ ಅವೇ, ಎಲ್ಲನೂ ತಟ್ಟೆಗೆ ತುಂಬಿಟ್ಟು ಅರ್ಶಿನ ಸಿಗೆ ಪುಡಿ ಎಲ್ಲ ಕಲ್ಸ್ ಮಡ್ಗಿ ತಟ್ಟೆಗೆ ತುಂಬ್ಕೊಂಡು ಇದು ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಕವಿತಾ ನೀನು ಒಂದು ಹಳೆ ಸೀರೆ ಉಟ್ಕೋ, ಶಾಸ್ತ್ರ ಮಾಡಿ ಅರ್ಶಿನ ಇಡ್ತಾರಲ್ಲ ಹಳೇದು ಉಟ್ಕೋ. ಆಮೇಲೆ ಎಲ್ಲ ಮುಗ್ದು ಸ್ನಾನ ಆದ್ಮೇಲೆ ಚೆನ್ನಾಗಿರೋದು ಉಟ್ಕೊಳ್ಳುವೆ, ನೀರು ಎತ್ಕೊಂಡಿರೋದ. ಅಯ್ಯೋ ಅದಕ್ಕೆ ಅದೇ ಹಳೇದು ಉಟ್ಕೊಂಡಿರಿ. ಕವಿತಂಗೇನು ಸೀರೆ ಬರವ, ಪಾಟಿ ಸೀರೆ ತಂದ್ಬಿಟ್ಟು ಹಳೇದು ಉಟ್ಕೊಂತೀರಲ್ಲ, ಚೆನ್ನಾಗಿರೋದೇ ಉಟ್ಕೊಳ್ಳಿ ಸುಮ್ಮನಿರಿ. ಅರ್ಶಿನ ಎಲ್ಲ ಸಾವಿರ್ತಾರಲ್ಲವ ಅದಕ್ಕೆ. ಆಗ್ಲಿ ಬಿಡಿ, ಆದ್ರೇನಂತೆ, ಬೇಡ ಯಾಕೆ ಹೊಸ ಸೊನೆ ಉಡ್ಸಿ, ಅವ್ರ ಮನೆಯವರು ಬೇಕಾದಂಗೆ ಸೀರೆ ತಂದು ಕೊಟ್ಟಿಲ್ವಾ? ಸರಿ ಅವ ಆಯ್ತು, ಯಾವ್ದೋ ಉಟ್ಕೊಂಡು ನಿಂಗೆ ಇಷ್ಟ ಬಂದಿತ್ತ. ಅಡುಗೆ ಏನೇನು ಮಾಡ್ಸಿರತ್ಕೆ? ಮಾಮೂಲಿ ಇನ್ನೇನು ಅನ್ನ ಸಾರು ಪಲ್ಯ ಬೂಂದಿ ಪಾಯಸ ಹಪ್ಳ ಉಪ್ಪಿನಕಾಯಿ ಅಂತ ಮಾಮೂಲಿ ಸಿಹಿ ಊಟ ಅಲ್ವಾ, ನಾವೇ ಮಾಡೋದ ಅನ್ಕೊಂಡಿದ್ದು. ತರಕಾರಿ ಗಿರ್ಕಾರಿ ಎಲ್ಲ ಕುಯ್ಕೊಟ್ಟು ನಿಮ್ಮ ಅಣ್ಣವರೆಲ್ಲ ಸೇರ್ಕೊಂಡ್ ಮಾಡ್ತಾವ್ರೆ. ಹ್ಞೂ ಮಾಡ್ಲಿ ಬಿಡಿ, ಚೆನ್ನಾಗಿ ಮಾಡ್ತಾರ ಅವ್ರೆ. ಹ್ಞೂ ಮಳೆ ಒಂದು ಬರ್ದಿದ್ರೆ ಸಾಕು, ಎಲ್ಲ ಶಾಸ್ತ್ರನೂ ಮುಗಿಯ ಗಂಟ. ಯಾಕೆ ಬಂದದ ಅಕ್ಕಿ ತಿಂದ ಕವಿತಾ? ಅಕ್ಕಿ ತಿಂದ್ರೆ ಮಳೆ ಬರ್ತದೆ ಅಂತಾರಪ್ಪ. ಮಾಡೇ ಇಲ್ಲ, ಆದ್ರೆ ಯಾವ ಟೈಮಲ್ಲಿ ಬರ್ತದೆ ಅಂತ ಹೇಳಕ್ಕಾಯ್ಕಿಲ್ಲ. ಎಲ್ಲ ಮುಗಿಯ ಗಂಟ ಬರ್ದಿದ್ರೆ ಸಾಕು. ಊಟಕ್ಕೂ ಆಚೆಲೆ ಕೊಡ್ಬೇಕು ಅನ್ಕೊಂಡಿವಿ, ಮಳೆ ಬಂದ್ರೆ ಜನ ಊಟ ಮಾಡಕ್ಕೆಲ್ಲ ಕಷ್ಟ. ಏನೂ ಆಯ್ಕಿಲ್ಲ ಕಣ್ ಸುಮ್ನಿರಿ, ಎಲ್ಲ ಚೆನ್ನಾಗಿ ಆಯ್ತದೆ ಕಂತ. ಅಲ್ಲಿ ಹುಡ್ಗಂಗೂ ನೀರ್ ಹಾಕ್ತಿದಾರೇನೋ ಹುಡ್ಗನ್ ಮನೇಲಿ ಅಲ್ವಾ? ಹ್ಞೂ ಮತ್ತೆ ಅವ್ರಿಗೂ ಹಾಕ್ತಾರೆ. ಆಮೇಲೆ ನಮ್ಮ ಶಾಸ್ತ್ರ ಪಕ್ಕ ಅವ್ರವ್ರ ಮನೇಲಿ ಮಾಡ್ಕೊಳ್ಳೋದು, ಆಮೇಲೆ ಚೌಟ್ರಿಲುವೆ ಇಬ್ಬರನ್ನೂ ಕೂರಿಸಿ ಒಂದೇ ತಾವ ಮಾಡೋದಂತೆ. ಹ್ಞೂ ಹೇಳಿದ್ಲು ಕವಿತಾ, ಹೆಂಗೋ ಮಾಡ್ಕೊಳ್ಳಿ, ನಾವು ಮಾಡೋದು ಮಾಡೋದು. ಸರಿ ಸರಿ, ಅದೇನು ನೋಡ್ತೀನವ ಪರಿಮಳ ಗೊತ್ತಲ್ಲ ನಿಂಗೆ, ತಟ್ಟೆ ಸಾಮಾನು ತುಂಬಿಡು, ದೊಡ್ಡ ದೊಡ್ಡ ತಟ್ಟೆಗಳಲ್ಲಿ ಮಡ್ಗಿನಿ ಅಡುಗೆ ಮನೇಲಿ ತುಂಬಿ ಮಡ್ಗು, ನಿಂಗೆ ಗೊತ್ತಲ್ಲ. ಹಸೆಮಣೆ ಇಸ್ಕೊ ಬಂದಿದೆ ಅತ್ತೆ, ಇನ್ನೂ ತಂದಿಲ್ವೇನೋ ನೋಡ್ತೀನಿ ತಡಿ, ಅದೆಲ್ಲ ರೆಡಿ ಮಾಡ್ಕೊಬಿಡು. ಹಸೆಮಣೆ ತಂದ್ರ ನೋಡ್ತೀನಿ. ಹ್ಞೂ ಆಯ್ತು, ಅದೇನು ನೋಡೋಗಿ ಇನ್ನೂ ತಂದಿಲ್ವಾ ಹಸೆಮಣೆಯ? ಬೆಳಿಗ್ಗೆನೆ ಇಸ್ಕೊ ಬರ್ಬೇಕು ತಾನೆ? ಅಯ್ಯೋ ಹೇಳಿದ್ದೆ, ಆಮೇಲೆ ನಾನು ಮರ್ತ್ಕೊಂಡೆ, ಅದು ಇದು ಕೆಲಸ ಅಂತ ಓಡಾಡ್ಕೊಂಡು. ಹ್ಞೂ ಹೇಳಿನ ಅತ್ತೆಗೆ ಇಸ್ಕೊಬರಕ್ಕೆ ಹೋಗದೆ. ಸರಿ ಆಯ್ತು, ಅದೇನು ನೋಡೋಗಿ ಎಲ್ಲ ತುಂಬ ಮಡಗ್ತೀನಂತೆ. ಹ್ಞೂ ಸರಿ ಅವ. ರೋಜಾ ಮಗ ಎಲ್ಲವ? ಆಚೆ ಇಲ್ವಾ? ಯಾರು ಎತ್ಕೋದ್ರು ಕಣವ? ಯಾರು ಎತ್ಕೋದ್ರು ಅನ್ನೋದ? ಇದು ಪುಟ್ಟ ಪುಟ್ಟ ಎತ್ಕೋದ. ಸರಿ ಸರಿ. ಫೋನ್ ಮಾಡಿದ ರಾಣಿ ಪೂಜಂಗೆಲ್ಲವ? ಹ್ಞೂ ಬತ್ತಿದಾರಂತೆ ಅತ್ತೆ. ನನ್ನ ಐಕ್ಲೆಲ್ಲಕ್ಕೆ ಆಚೆಲ್ಲ ಆಡ್ತಾ ಇದಾವ? ಹ್ಞೂ ಕುಣಿತಾರ್ ಕಣವ ಇಬ್ರುವೇ ಚೇರ್ ಹಾಕೊಂಡು. ಇಲ್ಲೇ ಅವ್ರೆ ಕಣ್ ಸುಮ್ನಿರು. ನೀವೇ ಮದ್ವೆ ಅಣ್ಣಂಗೆ ಮಿಂಚ್ತಾ ಇದ್ದೀರಲ್ಲ ಅದಕ್ಕೆ ನಮ್ಮ ಕವಿತಂಗಿಂತಾನು ಚೆನ್ನಾಗಿ ಕಾಣ್ತಿದ್ದೀರಪ್ಪ.
ಯಾಕವ ಹಂಗಂದಿ? ಹ್ಞೂ, ಮತ್ತೆ ಮದ್ವೆ ಹೆಣ್ಗಿನ್ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಓಡಾಡ್ತಿದ್ದೀರಿ, ಜೋರಾಗಿ ಹೋಗಿ ಮಾಡ್ಕೊಂಡು ತಲೆ ಬಚ್ಕೊಂಡು ಫುಲ್ ಖುಷಿ ಏನಿ ನಿಮಗೆ? ಹ್ಞೂ, ಮತ್ತೆ ಖುಷಿ ಇಲ್ಲೇ ಇರ್ತದ. ಕವಿತನ ಮದ್ವೆ ಚೆನ್ನಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು. ಚೆನ್ನಾಗಿ ಓಡಾಡ್ಕತೀನಿ ಸುಮ್ಮನಿರು, ಇನ್ನು ಯಾವ ಮದ್ವೆ ಇದ್ದದ ಹೇಳು ಅಲ್ವಾ? ಆಯ್ತಾಯ್ತು, ಚೆನ್ನಾಗಿ ಓಡಾಡ್ಕೊಳ್ಳಿ. ಸಾರು ನಿಮ್ಮನ್ನೇ ಮದ್ವೆ ಅಣ್ಣ ಅನ್ಕೊಬಿಟ್ಟರು. ಅಯ್ಯೋ ಪರಿಮಳ. ತಡೆವಾದ ಏನು ನೋಡ್ತೀನಿ. ಹ್ಞೂ, ಹೋಗಿ ಆಯ್ತು. ನಮ್ಮ ಅತ್ತಿಗೆಗಂತೂ ಒಸಿ ಖುಷಿಯಾಗಿಲ್ಲ. ಕವಿತನ ಮದುವೆ ಚೆನ್ನಾಗಿ ಮಾಡಬೇಕು ಮಾಡಬೇಕು ಅಂತ ಅಂತಿದ್ಲು. ನಮ್ಮ ಕವಿತನ ಕಂಡ್ರೆ ಒಸಿ ಆಸೆ ಇಲ್ಲ. ಹೌದು ಆಂಟಿ, ನಿಜವಾಗ್ಲೂ ನನಗಂತೂ ಎಷ್ಟು ಖುಷಿ ಆಯ್ತದೆ ಅಂದರೆ ಅದು ಹೇಳ್ಕೊಳಕ್ ಆಯ್ಕಿಲ್ಲ. ನಮ್ಮ ಅಪ್ಪ ಅಮ್ಮ ಇದ್ದಿದ್ರು ನನ್ನ ಎಷ್ಟು ಚೆನ್ನಾಗಿ ಮದುವೆ ಮಾಡ್ತಿದ್ರೋ ಇಲ್ವೋ, ಅಷ್ಟು ಚೆನ್ನಾಗಿ ಅತ್ತೆ ಮಾವ ಎಲ್ಲ ಓಡಾಡ್ಕೊಂಡು ಒಳ್ಳೆ ಕಡೆ ಒಳ್ಳೆ ಸಂಬಂಧ ಹುಡುಕಿ ಮದುವೆ ಮಾಡ್ತಾರೆ. ನಿಜವಾಗ್ಲೂ ಪುಣ್ಯ ಮಾಡಿದ್ದೆ, ಯಾರೂ ಇಲ್ಲ ನನಗೆ ಅಂತ ಅನ್ಕೊಂಡೆ. ಇಷ್ಟು ತುಂಬಿ ಸಂಸಾರದಲ್ಲಿದ್ದು ಎಲ್ಲರ ಪ್ರೀತಿನೂ ಸಿಕ್ತಲ್ಲ, ನಿಜವಾಗ್ಲೂ ಇದಕ್ಕಿಂತ ಇನ್ನೇನು ಬೇಕು? ನಂಗಂತೂ ತುಂಬ ಖುಷಿ ಆಗ್ತಿದೆ. ಹೆಂಗೋ ಚೆನ್ನಾಗಿರವ, ಒಳ್ಳೇದಾಗ್ಲಿ. ಸರಿ, ಎದ್ ನಡೆಯವ ಒಳಕ್ಕೆ. ಅಡ್ಗೆ ಗಿಡ್ಗೆ ಎಲ್ಲ ಆಯ್ತಂತೆ, ಅದೇನು ತಟ್ಟೆ ಸಾಮಾನು ಜೋಡಿಸ್ತೀನಿ. ಇನ್ನು ಅಣ್ಣ ಬಂದ್ರೆ ಗಿಂಜಾಡ್ತಾನೆ, ಇನ್ನೂ ಮಾಡಿಲ್ವಾ ಏನು ಅಂತ. ಸೋನಾ ಬವ್ವ ನನ್ನ ಜೊತೆ. ಹ್ಞೂ ಆತ್ರಿ, ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಇವತ್ತು ನಮ್ಮ ಕವಿತನ ಅರಿಶಿನ ಶಾಸ್ತ್ರ. ನಮ್ಮೆಲ್ರಿಗೂ ತುಂಬ ಖುಷಿ ಆಗ್ತಿದೆ. ನಿಮಗೂ ಖುಷಿ ಆಯಿತು ಅಂತ ಅನ್ಕೋತೀನಿ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.